ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ, ಬರತೀನಂತ ತಗದಿಟ್ಟಿರ ತಲ ಬರ ಮಡಿಯ ಬಾಗಿಲ.
ಯವ್ವ ಯವ್ವ, ಹಾ ಹಾ ಹಾ, ಎಲ್ಲದ?
ವಾಟಿಕ ಶಾಂಪು ಹಚ್ಚಿ ತೊಳೆದಲ ಏನ ಚಂದನಾರ ತವ ಕೂದಲ,
ಹೌದೌದೌದೌದು, ಏನ್ ಅಡ್ಡಿ ಇಲ್ಲ ಬಿಡು.
ನಾ ಬರತೀನಂತ ತಗದಿಟ್ಟಿರ ತಲ ಬರ ಮನಿಯ ಬಾಗಿಲ.
ಹಾ ಹಾ ಹಾ,
ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ.
ಎಲ್ಲದಲ್ಲ ಆಕೆ? ಹಾ ಹಾ ಹಾ,
ವಾಟಿಕ ಶಾಂಪು ಹಚ್ಚಿ ತೊಳೆದಲ ಏನ ಚಂದನಾರ ತವ ಕೂದಲ.
ಏ ಏನಿಲ್ಲ ಬಿಡು. ನೀ ಏನೋ ಹೇಳ, ಆದ್ರೆ ನಾ ಡವ್ ಡವ್ ಹಚ್ಚಿ ತೊಳ್ದೀನಿ.
ಯಾದಿವಳು ತಿಳುಪುಲ ತುಂದಲಿ, ನನಗಾಗಿ ಕಾದಿರುವ ಆ ತುಲುಲೋಕ ತುಂದರಿ ಇರಬಹುದೇ?
ಯವ್ವ, ಸುದ್ದಾಯ್ತು ಹೋಗು. ಹಾ ಹಾ,
ಇರಲಿ ಇರಲಿ, ಇವಳನ್ನು ಕರೆದು ಕೇಳುವೆ. ಹಾಯ್ ಮ್ಯಾಡಮ್, ಪದ್ಧತಿ ಪಲ್ಕಾರ ನಮಸ್ಕಾರ ನಮಸ್ಕಾರ.
ಪದ್ಧತಿ ಪಲ್ಕ ಅಲ್ಲ. ಏಯ್, ಯಾವಲ್ಲ ನೀನ?
ತಪ್ಪು ತಿಳ್ಕೊಬ್ಯಾದಿ, ಅದ ಪದ್ಧತಿ ಪಲಕಾರ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾ, ಯವ್ವ ಯವ್ವ ಯವ್ವ, ಇದೊಳೆ ಗಂಟು ಬಿತ್ತಲ್ಲಪ್ಪ ನಮಗಂತೀನಿ. ಏಯ್, ಏನು ಮಾತಾಡ್ತೀನಿ ನೀನ?
ಅದ ನನ್ನ ನಿಮ್ಮ ಬಾಯಾಗಿದ್ರ ದೊತ್ತಕ್ಕಿತ್ರಿ.
ಹಾ, ಏನಾಗೈತೆ ನಿನ್ನ ಬಾಯಿಗೆ? ಅದು ಪದ್ಧತಿ ಪ್ರಕಾರ ಅನ್ಬೇಕು.
ಅದ ಪಲಕಾಲ ನಮಸ್ಕಾರ ರೀ ಅಂತಂದೆ.
ಯಪ್ಪಾ ದೇವ್ರಿ, ಅಲ್ರಿ ಪದ್ಧತಿ ಪ್ರಕಾರ ನಮಸ್ಕಾರ ಅಂತ ಹೇಳ್ಬೇಕ. ಅದನ್ನ ಬಿಟ್ಟ ಪದ್ಧತಿ ಪಲ್ಲಕಲ್ಲ ಅಂದ್ರೆ ಏನದ? ಏನ ಬಾಯಿಲೇನಿದ ಬಾಯಿ? ಅವನ ಅವನ ನಾಲಿಗೆ ಕಿತ್ತೋಲ್ ನೆಲಕ್ಕೆ ತಿಕ್ಕೊಂಡಾರ ಬಂದು ಹಾಕ್ಲೇನಂತೀನಿ ನಾನು.
ಅದ ನನ್ನ ನಾಲ್ಗಿದ ಒಂದು ದೊಡ್ಡ ಕತಿ ಐತ್ರಿ.
ಏನ್ರಿ ಅದ ನಿಮ್ಮ ದೊಡ್ಡ ಕತಿ?
ಅದು ನಾ ತನ್ನವಿದ್ದಾಗ್ರಿ, ಅದ ತೊತ್ತಲ ಮಕ್ಕೊಂದು ಬ್ಯಾತರಾಗಿ ನಾಲ್ಕು ರೊಟ್ಟಿ ತಿಂದು ಕತ್ತಿ ಮ್ಯಾಗ ಮಕ್ಕೊಂಡಿದ್ದೆ.
ಹ್ಮ್, ಯಪ್ಪ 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 ಯಪ್ಪ, ಮುಗಿದೋಯ್ತು ಹೋಗಿ, ಸುದ್ದಾಯ್ತ. ತೊಟ್ಟಲ್ದಾಗ ಮನಕೊಂದು ಬ್ಯಾಸರಾಗಿ ನಾಲ್ಕು ರೊಟ್ಟಿ ತಿಂದ ನೆಲದ ಮೇಲೆ ಮನಗಿದ್ಯಾ?
ಅವಾಗ ತನ್ನವಿದ್ದಾಗ ತಿಂತಿದ್ದೇವ, ಈಗೇನ್ ನಿಮ್ ಬೆನ್ನ ತಿನ್ಲೆ ನಾಲ್ಕು ಇಮಲ್ಗ ತೈತ್ ಬ್ಯಾತರಾಗಿ ಬಿತ್ತಿನ.
ಹಾ, ಅವನವನ ಮತ್ತೆ ಅಲ್ಲೇನೈತಿ ಮಲ ತಿಂದು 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 ತಿಂದ ಈ ನಮ್ಮನೆ ಅದಂಗೆ ಕಾಣ್ತೀನಿ ನೀನು.
ಹ್ಮ್ ನೀ ಕೈ ಮಾದಬ್ಯಾದ, ಕೈ ಮಾದಬ್ಯಾದ, ಕೈ ಮಾದಿದ್ರೆ ನನಗೆ ತಾತರ ಆಗತ್ತದ,
ಹೋಗ್ಲಿ, ಯಾಕ ಏನಾಗತ್ತ? ತಾತ್ರ
ತರ ತರತಾಗತ್ ನನಗ.
ತರಾಸ.
ಹಾ, ಎತ್ ಎತ್ ಅದು ನಾ ತನ್ನವಿದ್ದಾಗ ನಾಲ್ಕು ರೊಟ್ಟಿ ತಿಂದು ಬಂದು ಕತ್ತಿ ಮ್ಯಾಗ ಮಕ್ಕೊಂಡಿದ್ದೆ.
ಓಹೋ ಹೋ ಹೋ ಹೋ, ಹಾ ಹಾ,
ನಮ್ಮ ನಮ್ಮ ಮಮ್ಮಿಗೆ ನಮ್ಮ ಮುತ್ಯ ಒಂದು ಗೊದ್ದೆಮ್ಮಿ ಕೊತ್ತಿದ್ದ.
ಗೊಡ್ಡೆ ಮೀನ
ಹಾ, ಗೊದ್ದೆಮ್ಮಿ.
ಅದೆಂತ? ಆ ಹಾ ಹಾ ಹಾ, ಗೊಡ್ಡೆಮ್ಮಿ.
ಹಾ, ಎತ್ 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 ಗೊದ್ದೆಮ್ಮಿ ಕೊತ್ತಿದ್ದ.
ಹಾ ಹಾ ಹಾ, ಎತ್ ಎತ್ತ. ಹಾ,
ಅದು ಒಂದು ದಿವ್ಸಕ್ಕೆ ಎಂಟು ಲೀಟರ್ ಹಾಲು ನಿಂತಿತ್ತು.
ಯವ್ವ, ನಾವಲ್ಲಿ ಎಂತದಿದ್ದಿದ್ದಿತ್ರಿ ಅದು ಎಮ್ಮಿ ಅಂತೀನಿ ನಾನು. ಅಲ್ಲ, ಒಂದು ದಿವ್ಸಕ್ಕ
ಅವಾಗ ಎಂಟು ಲೀಟರ್ ಹಾಲು ನಿಂತಿತ್ತದ.
ಅಯ್ಯಪ್ಪ, ಬೇಸ್ ಬಿಡು ಮತ್ತ ಅವನ ಅವನ.
ಹ್ಮ್ ಅವಾಗ
ಅಲ್ಲ, ಮತ್ತೆ ಯಾವ್ದಾರ ಎಮ್ಮೆ ಆಗಿದ್ರ ಎಂಟ ಲೀಟರ್ ಹಿಂಡದ್ರಿಕಿಲ್ಲ, ಅವನ ಅವನ ಹದಿನಾರು ಲೀಟರ್ ಹಿಂಡತಿತ್ತದ. ನಿಂದ ಎಂಟ ಲೀಟರ್ ಹಿಂಡತೈತೆ. ಹೋಗ್ಲಿ ಬಿಡು, ಎಂಟು ಲೀಟರ್ ಹಾಲೆಲ್ಲ ನೀನ ಕುಡ್ದಂಗ ಕಾಣತ್ತ ಹಂಗಾರ.
ಇಲ್ಲ ಇಲ್ಲ, ಗೊದ್ದೆ ಎಮ್ಮಿ ಎಂತ ಲೀಟರ್ ಹೆತ್ತೈತಿ ಅಂದ್ರ ಗಾಬರಿ ಆಗ್ಬೇಕ್ ನೀ.
ಅದನ್ನ ಹೇಳಕತ್ತೀನಿ.
ಹಾ, ಎಂತಿದ್ರು ಹಾಲು ಹಿಂತಿತ್ತು. ಆ ಎಮ್ಮಿಗೊಂದು ತುಲಿಗೇರಿ ತೆತ ಇತ್ತು ಅಂದ.
ಏ ಅದ್ಯಾವ ಚಟ ಆಯ್ತದ?
ಯಾರೇ ಜಾನಪದ ಹಾದ ಹೊತ್ಕೊಂಡು ಹೊಂತರು ಅಂದ್ರ ತೆಂಗೆ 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 ತೆಂಗೆ
ಹಾ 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 ಏ ಏನದ?
ತೇಮ್ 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 ಹಿಂಗ ಮಾತಿತ್ತದ.
ಯಪ್ಪ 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 ಯಪ್ಪ, ಹೆಂಗ ಹಿಂಗ ಹಿಂಗ?
ತೇಮ್ ಹಿಂಗ ಮಾತಿತ್ತದ.
ಹಾ, ಎಲ್ಲ ಐತ್ ನೋಡ.
ತೇಮ್ ಹೌದ್ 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 ತೇಮ್ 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 ಹಿಂಗ ಮಾತಿತ್ತದ.
ಏನಾಯ್ತ? ಸೇಮ್ ಸೇಮ್ ಹಿಂಗ ಮಾಡ್ತಿದ್ದ.
ಅವತ್ತ ನಾ ಬಂದ್ ಕತ್ತಿ ಮ್ಯಾಗ ಮಕ್ಕೊಂಡಿದ್ದೆ.
ಹಾ, ಏನ್ ಮಾಡಿತ್ತದ?
ಯಾವನೋ ಅವ ನಮ್ಮ ದೋತ್ ಉದಾಲ ಹುಡುಗ ಜಾನಪದ ಹದ ಹತ್ಕೊಂಡ್ ಹೊಂತ ಬತ್ತಾನ.
ಹಾ, ಹೌದಾ?
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಡಿಡಿಕ್ಕ
ನೀಡಿ ಆಡ್ಯಾನೇ ರಂಗ, ನೀಡಿ ಆಡ್ಯಾನೇ, ನೀಡಿ ಆಡ್ಯಾನೇ ರಂಗ, ನೀಡಿ ಆಡ್ಯಾನೇ, ಓಡಿ ಓಡಿ ಬಂದ ಹನಿಗೆ ನೀಡಿ ನೀಡಿ ಡಿಡಿಕ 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 ಎಂದು ಡಿಡಿ ಆಡ್ಯಾನೇ ರಂಗ, ಡಿಡಿ ಆಡ್ಯಾನೇ, ಡಿಡಿ ಆಡ್ಯಾನೇ ರಂಗ, ಡಿಡಿ ಆಡ್ಯಾನೇ. ನೀವ ಆಗಿರಬಹುದು.
ಹಿಂಗ ಹಾದ ಹತ್ತಿ ಬಿತ್ತಾನ. ಎಮ್ಮಿ ಒಮ್ಮೆ ಹದಕೊಂಡಿದ್ದ ಬಂದ್ ನನ್ನ ಬಾಯ ಕಾಲಿತ್ತು ಕತ ಪತ ಕತ ಪತ ಕತ ಪತ ತುಳಿದಿದ್ದ.
ಹಾ,
ಅವತ್ತು ಒಳಗ ತಿಕ್ಕೊಂಡಿದ್ದ, ಇನ್ನ ಹೊದಗ ಬಂದಿಲ್ಲ ನಂದ
ಏನು ಸಿಕ್ಕೊಂದಿತ್ತು ಅದ?
ನಾಲ್ಗಿ.
ಯಪ್ಪಾ ದೇವ್ರೇ, ಅಲ್ಲಲ್ಲಿ ಆ ಎಮ್ಮೆ ಕಚ್ಚ ಪಚ್ಚ ತುಳ್ದದಕ್ಕಾಗಿ ಸಿಕ್ಕೊಂಡು ಬಿತ್ತ ನಿಂದ.
ಅವತ್ತು ತಿಕ್ಕೊಂಡಿದ್ದ ಇನ್ನತನ ಹೊದಗ ಬಂದಿಲ್ಲ ಅದ.
ಅಯ್ಯೋ ಅಯ್ಯೋ ಸುದ್ದಾತ್ ಹೋಗ.
ಹಾ ಹೌದು,
ಇನ್ನು ಅದನ್ನ ಹೊರಗೆ ತೆಗಿಬೇಕಾರ ಏನು ಮಾಡ್ಬೇಕು ಅಂತೀನಿ ನಾನು. ಇಲ್ಲೇ ಬಿಜಾಪುರಕ್ಕೆ ಹೋಗು ನಡಿ.
ಹಂಗಿಲ್ಲ.
ಹಾ,
ಅದನ್ನ ತೆಗಿಬೇಕಂದ್ರ ನಿನ್ ತಿಂಗಳ ಯಾವ ತರ ರೊಕ್ಕ ಬರ್ತಾವಲ್ಲ, ಅದ್ರ ನನಗೆ ನಾ ಕಿಮಲ್ ಕೊದ ತುದು ತುದ್ದು ಆಕೈತಿ.
ನನ್ನವ ಇಲ್ಲಪ್ಪ. ಅವನವನ ಇಮಲ ತಿಂದು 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 ಹಿಂಗ ಹಾಕುತ್ತಾಳ್ರಿ ಇವ್ರು. ಮತ್ ಇಮಲ ಅನ್ನಕತ್ತಿಯಲ್ಲ, ಅವನವನ ನಿನ್ನ ಮುಖಾರ ನಡ್ಕೊಂಡೇನ? ಆ ಇಮಲ ತಿಂದು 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 ಗ್ವಾಡಿ ಮೇಲೆ ಏರು ಹಲ್ಲಗಿ ಮತ್ ಇಮಲ ಅನ್ನಕತ್ತಿ.
ನಾವು ಇಮಲ್ ತಿಂದ್ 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 ಗೋರ್ಯಾನಿ ಹೆಣ ಆದ್ರೂ ಬಿದು ಮಕ್ಳಲ್ಲ ನಾವು ಹಂಗನ.
ಆ
ಹೌದು, ತಮ್ಮದು ಇದಾಗುದನ್ರಿ?
ಹೌದು, ನಮ್ದು ಇದವರು.
ತಮ್ಮ
ಹೋಗ್ಲಿ, ನೀವು ಬಂದದ್ದು
ನಮ್ಮದು ಕಾಕಂದಿಕ್ಕಿದ್ವಿ. ನಾವು ಈ ಊದಿಗೆ ದೈವಕ್ಕಿ ಮಾದಾಕ ಗೌದ ಮನಿಗೆ ಬಂದೇವ್ರಿ.
ಹಾಕಂಡಿಗೆ.
ಅಂದಂಗ ತಮ್ಮ ಹೆಸರು ಏನ್ರಿ?
ಯಪ್ಪ, ನನ್ನ ಹೆಸರ?
ಹಾ ರೀ.
ಹೋಗ್ಲಿ ಬಿಡ್ರಿ, ನೀವ್ ಯಾಕೆ ಅಷ್ಟು ನುಗ್ದಾಡಕತ್ತೀರಿ?
ಇಲ್ಲಿ ನಮಗ ತಪ್ಪು ಇಮಲ್ ದ್ಯಾತ್ ಆಗೈತ್ರಿ. ಅಂದಂಗ ತಮ್ಮ ಹೆಸರು ಏನ್ರಿ?
ಆ ಹಿಮಲ ಜಾಸ್ತಿ ಆಗೈತೋ ಮತ್ತೇನಾರ ಜಾಸ್ತಿ ಆಗೈತ್ರಿ?
ನಾವ್ ಅಂತದೇನು ತಗೊಳ್ಳೋ ಮಂತ್ಯಾರ ಅಲ್ರಿ. ಏ
ಇರ್ಲಿ ಬಿಡ್ರಿ, ನೀವು ಶುದ್ಧ ಶಾಕಾಹಾರಿ ಮನುಷ್ಯರ್ ಕಾಂತೀರಿ ನೀವು.
ಹೌದ್ರಿ.
ಅಂದಂಗ ನೋಡ್ರಿ, ನನ್ನ ಹೆಸರು ನೀವು ಕೇಳಾಕತ್ತೀರಿ ಅಂದ ಮೇಲತ್ತ ಏನದು?
ಅಳಿಗಾಡಿಸ್ತೇನ? ಹಿಮಾಲ.
ಎಲ್ಲಿದು? ಇಲ್ಲ ಇಲ್ಲ, ಅವನವನ ಅಳಿಗಾಡ್ಸ್ಬೇಕತ್ತ, ಅದ್ರೊಳಗೆ ಏನ ಇಲ್ಲ. ನೋಡ, ನನ್ನ ಹೆಸರು ಗೌರಿ ಅಂತ ಕರೀತಾರೆ.
ಅಯ್ಯೋ ವಾವ್, ನೈಟ್ ನೇಮ್ ಎದ್ದು ತೆಂದೈತೆ ಗೂದಿ.
ಯಾಕ? ಯಾಯ್ ಗೌರಿ.
ಅದ ಎದ್ದು ತೆಂದೈತೆ ಗೂದಿ.
ಯವ್ವಾ, ನಿನ್ನ ಬಾಯಾಗ ನನ್ನ ಬಡಿಲಿ.
ಗಂಟಿ ನೋಡಿಯೇನು?
ಆ ಏ ಗಂಟೆ ಒಳಗಿಲ್ಲ ಅವಾಗ, ಬಾಯಾಗ ಬದನಿಗ್ ಊಟ ಇಡ್ಲೇನ್ ಅಂತೀನಿ.
ಗಂಟಿ ನೋಡಿಯೇನು? ಹೆಚ್ಚಿಗ್ತೇನ?
ಕೈ ಮಾದದ ಮಲಕೈ ಮಾದಕದೆ ನದಿ ಕೈ ಮಾದಬ್ಯಾದ ಕೈ ಮಾದಬ್ಯಾ.
ಯಾಕ ನೋಡು, ಸೀದಾ ನನಗೆ ಗೌರಿ.
ಹಾ ಗೂದಿ. ಹಾ ಮಲಕೈ ಮಲಕ ಮಲಕೈ ಮಾ ನದಿತೈತಿ.
ಮತ್ತ ನೋಡ ನೀನ. ಹಾ
ಮತ್ತ ಅದು ನಂದು ನಿನ್ನ ಬಾಯಾಗಿದ್ರ ದೊತ್ತಕ್ಕಿತ್ತ.
ಯಾಯ್ ಏನದ?
ಅದನ್ನ ಯಾರಿಗೆ
ಯವ್ವ, ಏನ್ ಗಂಟು ಬಿತ್ತಪ್ಪ ಇದು ಮುಂಜ ಮುಂಜಾನೆ ಅಂತೀನಿ ನಾನು.
ಅಂದಂಗ ನನ್ನ ಹೆಸರೇನು?
ಹೋಗ್ಲಿ ಬಿಡ.
ಹಾ
ಅಂದಂಗ ಈ ನಮ್ಮನೆ ನುಲ್ದಾಡಕತ್ತೀನಿ ಅಂದ ಕೇಳ್ಕೊಂಡು ಹಂಗ ಹೋಗವದ್ ನೀನು.
ಹಾ
ಅಂದಂಗ ನಿನ್ನ ಹೆಸರೇನು?
ನನ್ನ ಹೆಸರು ಇನ್ನೂ ದತ್ತ ಇಲ್ಲ ನಿನ್ಗ.
ಅಲ್ಲ, ಈ ಊರಿಗೆ ಈಗ ಹೊಸಬ ಅಂತಿ, ಮತ್ ನಿನ್ನ ಹೆಸರು ನನಗೇನು ಗೊತ್ತಾ?
ಹೌದು,
ಏನ ಏನ್ ನಮ್ಮ ಸೋದರತಿ ಮಗ ಏನ?
ನನ್ನ ಹೆಸರು ನನ್ನ ಹೆಸರು ಹರಿಬಾ.
ಆ ಅಪ್ಪ ಯಾಬ
ಹರಿಬಾ
ಕ್ಯಾಬ ಯಪ್ಪ, ಏನ್ ಹರಿದಲಿ ಇಲ್ಲಿ ನೋಡ, ನನಗ್ ಸಿಟ್ಟು ತರ್ಸಕ್ ಹೋಗ್ಬೇಡ, ಸುಮ್ಮನ ಹೇಳ್ಬೇಡ.
ಹರಿಬಾ ಮಲಕ್ ತಪ್ಪು ತಿಕ್ಕೋಬ್ಯಾದಿ ಮೆದಮ್ಮ.
ಹಾ
ಅದು ನನ್ನ ಹೆಸರು ಹದಿಬಾಬು ಓತಿತ್ತು. ನಮ್ಮ ಉದಾ ದೋತ ಕೂದಿ ಕೂದಿ ಒತ್ತು ಬಾಬು ಅನ್ನು ತತ್ ಮಾಡಿ ಹೋಗುದು ಹದಿ ಬಾ ಹದಿ ಬಾ ಅಂತ ಅನ್ನಕತ್ತಾನ.
ಅಯ್ಯೋ ಯವ್ವ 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 ಯವ್ವ, ಅಲ್ರಿ ನಿಮ್ಗಾರ ಗರ್ತತ್ತನ ಇವನ ಮಾತು ಅಂತೀನಿ ನಾನು.
ಯಾವ್ದು ಹರಿದೋ ಯಾವ್ದು ಬಿದ್ದುದು ನನಗ ಒಂದು ತಿಳಿಯೋಲಾಗೈತಿ.
ಇವನ ಹೆಸರ ಹರಿಬಾಬು ಇತ್ತಂತ. ಹರಿಬಾಬು ನೇನ ಆರಡಿ ಬಾಬುನ?
ಹದಿ ಬಾಬು
ಏನ್ ಅಡ್ಡಿ ಇಲ್ಲ ಬಿಡು ಮರಯ್ಯ, ನಿನ್ನ ಹೆಸರು ಕೇಳ ಅವನ ಅವನ್ನ ನನಗೊಂದು ನಮೋನಿಯ ಹರ್ದಾಡಕ್ ಹತ್ತಿ ಬಿಟ್ಟೈತಿ ಒಳಗ ಮನಸ್ಸು.
ಈ ಊದಾಗ ಆಗದ್ ಬ ತೀಮಂತ ಅದ ಗೊತ್ತಾ? ತೀಮಂತ ಹಾ ಅದ ಐದು ಹೊತ್ತಕ್ಕೊಮ್ಮೆ ದುಮ್ಮತೀನಿ ದುಮ್ಮತೀನಿ ದುಮ್ತೀನಿ ಅಂತಲ್ಲ.
ಅಗಬತ್ತಿ ಮಂತ ಯಾ ಯಾ ಏನದ ಗುಮ್ಮದ?
ಅದ ಐದು ಹೊತ್ತಕ್ಕೊಮ್ಮೆ ಬಂದಾಗ ಇಲೆಕ್ಷನ್ ಬಂದಾಗ ದುಮ್ಮತೀನಿ ದುಮ್ತೀನಿ ಅಂತಲ್ಲ.
ಅಯ್ಯಯ್ಯೋ ದೇವ್ರೇ, ಐದು ವರ್ಷಕ್ಕೊಮ್ಮೆ ಗುಮ್ಮತೀನಿ ಗುಮ್ಮತೀನಿ ಅಂತಾರಲ್ಲ, ಏನ ಬಾಯಿಲಿ ಅಪ್ಪ ನಿಂದು?
ಹಾ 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 ತಿರ್ಗಂತ ಗೌದ್ರು
ನಿನ್ನ ಬಾಯಾಗ ಒಂದು ಗೊದನಿ ಗೂಟಾರ ತುರುಕ್ಲೇನ್ ಅಂತೀನಿ ನಾನು.
ತುರ್ಕಿದ್ರು ತುದ್ದಾಕತ್ತ ನವಿ ನ್ಯಾಲಿಗೆ ತುರ್ಕಿದ್ರು ತುದ್ದಾಕತ್ತನ.
ಆ ಶುದ್ಧ ಆಗಬಾರ್ದೇನೋ ಅಂತ ವಿಚಾರ ಮಾಡಾಕತ್ತೀನಿ.
ಹಾ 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 ಆತ್ ನಮ್ಮ ತಿರ್ಗಂತ ಗೌದ್ರ.
ಹೋಗ್ಲಿ ಬಿಡ. ಆ ಸಾವುಕಾರ ಶ್ರೀಕಾಂತ್ ಗೌಡ್ರ ಅವ್ರ, ಅಯ್ಯ ಗೊತ್ತೈತಿ ಬಿಡ, ಅವ್ರ ನಾನು ಇಟ್ಕೊಂಡಾರ.
ಹಾ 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 ಏತ್ ದಿನ ತಾತವಿ?
ಎಷ್ಟ್ ದಿವ್ಸ ಆತ?
ಹ್ಮ್
ಯಾಯ್ ಏನದ?
ಬದ್ಯಾಗ ಇಟ್ಕೊಂಡಾರ, ಲಾವಣಿ ಇಟ್ಕೊಂಡಾರ,
ಅಯ್ಯೋ ದೇವ್ರಿ, ಅವರು ನನ್ನ ಇಟ್ಕೊಂಡಾರ ಅಂದ್ರೆ ಕೆಲಸಕ್ಕೆ ಇಟ್ಕೊಂಡಾರ ಅಂತ ಹೇಳಿದ್ನೆ. ನೀನು ಒಬ್ಬ ಗಂಟು ಬಿದ್ದೆ ನನಗ.
ಕೆಲಸಕ್ಕೆ ಇಟ್ಕೊಂಡಾರ.
ನೋಡು, ಅವ್ರ ಮನೆ ಕೆಲ್ಸಕ್ಕ ನಾನು ಇಟ್ಕೊಂಡಾರ, ಅವರಿಂದ ಏನಾಗಬೇಕಾಗಿತ್ತು ನಿನಗ ಹೇಳ.
ಅವು ತಿರ್ಗಂದ್ಕೋದು ಯಾದಂತ ಮದಿ ನಮ್ಮ ಕಾತ ಕಾತ ನಮ್ಮ ಮಾವ
ಯಾರು?
ಎಬಸ್ತೇನ?
ಏನು?
ಎತ್ತ ಎತ್ತ ಇನ್ನೊಂದ್ ಸ್ವಲ್ಪ ಎತ್ತ.
ಬ್ಯಾದಗಪ್ಪ ನಿನಗ ನಮ್ಮ ಮಾವ ಹೌದು.
ಓಹೋ, ಯಾಕೋ ಮನ್ಕೊಂಡು ಬಿಡಕತೈತ್ ತಗೋ. ನಿಮ್ ಮಾವ? ನಿನ್ ಮಾವ?
ಹಾ, ನಿನ್ ದೊ ಹಾ ದೊತ್ತಾಗಿಲ್ಲ ನಿಂಗ.
ಏ ಸುಳ್ಳ ಹೇಳಬೇಡ ಮತ್ತ.
ಏ ತುಳ್ಳು ಹೇಳಕ್ ನಾನೇನು ಇದು ನಿನ್ನ ಮಾದೇನು?
ಹಾ
ನೋಡ್ ಬಾಲಿ, ಪೋತೋ ಪೋತೋ ತೋತ್ ಬಾಲಿ
ಖರೇನಾ?
ನೋದು.
ಒಲ್ಲೆ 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 ತಗ ಸಾಕ್ ಸರಿ.
ಅದಕ್ಕೆ ನಿಂತ ನಿಮ್ ಗೌದಿಲ್ಲ,
ಗಂಟೆ ನೋಡಿಯೇನು?
ಇದಕ್ಕೆ ನಿಂತವ್ರ ನಮ್ ತವ್ಕಾತಾರ ಇಲ್ಲ.
ಮುಟ್ಟಿಯೇನು?
ಇವ್ರು
ನದವಾಕ್ ನಿಂತಿನ ನಾನ, ನದವಾಕ್ ನಿಂತಾವ್ ನಾನೇ ಅವ.
ಇವ್ರು ಯಾರು? ಒಲ್ಲೆ ಓಣ ನಡಬರಕ್ಕಿಂತ ನೋಡೋದು.
ಯಾಕ
ಅವನ ಅವನ ಅಲ್ಲ, ನಿನಗ ಅರಿಬರ ಇದ್ದು ಇಲ್ಲ ಅಂತೀನಿ ನಾನು. ಆ ನಮನೆ ನಿಲ್ಲದ ನಿನ್ನ ಮುಂಜ ಮುಂಜಾನೆ ಎದ್ದು ಮಂಗಳಾರತಿ ದರ್ಶನ ಆಗೇ ಹೋಯ್ತು ನೋಡ್ರಿ ನನಗ.
ತನ್ನ ವಿದ್ಯೆ ತದ್ದೆ ಹಾಕೊಂಡಿದ್ದಿಲ್ಪ ಚಲೋ. ನಿನಗೆ ಮಾದಿ ನೋದ ತಿಳಿ ಹೋಗಿ ಹೋಗಿ ಅಲ್ಲಿ ನೋದಿ ಅಂತೇಳಿ ನಾನು.
ಏನು ಮಾಡ್ಲಿ ಬಿಡು ಮರಯ್ಯ, ಅವನವನ ನೋಡಬಾರ ಜಾಗನ ನೋಡಿ ಬಿಟ್ರಿ.
ಇದು ಅದೇ ಅದೇ ಅವಿ. ಮತ್ತ
ಅವನವನ ಆಗ ಹಂಗದಿ, ಈಗ ಹೆಂಗದಿ ನೀನು? ಛೀ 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 ಛೀ.
ಈಗ ದೊಡ್ಡವಾಗಿ ನಾನು ಹಾಕೊಂಡಿನಿ ಬೆಲ್ತ.
ಹೌದಾ?
ಹ್ಞೂ ಮತ್ತ ಅವಿ ಅವ್ರ ಮನ್ಯಾಗ ತಿಲಿಪಿ ಅದಲ್ಲ, ತಿಲಿಪಿ
ದಿಲೀಪ್ಯಾ?
ತಿಲಿಪಿ ತಿಲಿಪಿ.
ಶಿಲ್ಪ.
ಹಾ, ಅದ ನಂದು ನಿಂದ ಬಾಯಾಗಿದ್ರ ಜೊತೆಕಿತ್ತು.
ಹಾ, ಏನದ?
ನಾಲ್ಗಿ ನಾಲ್ಗಿ
ನಿನ್ನ ಬಾಯಾಗ ಅನ್ನಕ್ ಹೋಗ್ಬೇಡ.
ಕೈ ಮಾದಿ ಬಾದ ಮಲಕೈ ಮಾದು ನದೀತೈತೆ.
ಹಾ, ಅದ್ರ ಕೈ ಮಾಡ್ಬೇಡ.
ಕೈ ಮಾದಿ ಬಾದ. ಹಾ, ಕೈ ಮಾದಿ ಬಾದ ನಮಗ್ ತಾತ ಆಗತ್ತ.
ಹ್ಮ್, ಇಲ್ಲ ಹ್ಮ್ ಇಲ್ಲ ಇಲ್ಲ.
ಆ ತಿಲಿಪಿನ ನನಗ ಕೊತ್ತದ ಮದ್ವಿ ಮಾತಾನಂತ ನಮ್ಮ ಮಾವ, ಅದಕ್ಕ ನಾ ಬಂದೀನಿ ಇಲ್ಲಿಗೆ.
ಇವನಾವಲ್ಲಿ ಆ ಶಿಲ್ಪವು ಏನ್ ನೋಡಿದ್ದಾಳ ನಿಂದು ಅಂತೀನಿ ನಾನು.
ಯಾಕ ನಾ ತಂದಿಲ್ಲ ಅವಿ?
ಏ ಚಂದದಿ ಬಿಡು ಮಾರಯ್ಯ ನೀನು.
ತೇಮ್ ತೇಮ್ ಕಿಚ್ಚ ತುದಿಪ್ ನಂಗಿಲ್ಲ ನಾ.
ಕಿಚ್ಚ ಸುದೀಪ ಹುಚ್ಚ ಹಿಡಿಸಿ ಬಿಡ್ತಾನ್ರಿ ಗಾರ ಇವ.
ಹ
ಕಿಚ್ಚ ಸುದೀಪ ಅಲ್ಲ ನೀನ, ನೀ ಹುಚ್ಚ ಸುದೀಪ್ ನೀನ.
ಏ ಯಾಕ ಅವ್ರ ಕಾಕನ್ ಮಗ ಇದ್ದಂಗದೀನಿ ಏನು?
ಇಲ್ಲ, ಅವ್ರ ಮುತ್ಯನ ಮಗ ಇದ್ದಂಗ ಕಾಣಕತ್ತಿ ನೀನು.
ಹ್ಮ್ ಅದ ತಿಲ್ಪಿ ನನಗ ಕೊತ್ ಮದ್ವಿ ಮಾತಿನ ನಮ್ಮ ಮಾವ ಅಂದಾನ.
ಹೋಗ್ಲಿ.
ಮತ್ ನೀ ಗೌದ ಮನಿ ತೋದೈತಿಯ?
ಹೌದಾ? ತೋರಿಸ್ತೀನಿ ಬಿಡು. ಅಂದಂಗ ನಿನ್ನ ಹೆಸರ ಏನು? ಆಗ ನನಗೆ ಕರೆಕ್ಟಾಗಿ ಹೇಳಿಲ್ಲ, ಹರಿ ಹರಿ ಬಾಬು ಅಂದಿ.
ಅದ ನನ್ನ ಹದಿ ಬಾಬು ಅಂತ. ಹದಿ ಬಾ ಹದಿ ಬಾಬಾ. ಹಾ
ಆದ್ರ ಅದಕ್ಕೇನೋ ಗ್ಯಾಪ್ ಮಾಡಿದ್ದೆಲ್ಲ ನಡು.
ಹಾ ಅವಿ ಇನ್ನೊಂದು, ನಿನ್ನ ಮಿರಜ್ ಆಗೈತ್ಯಾ?
ಏನ? ಆ
ಅದ ನಿನ್ನ ಮಿರಜ್ ಆಗೈತ್ಯಾ ಅಂದೆ.
ಮಿರಾಜ ಏನ್ರಿ ಅದು ಮಿರಜ?
ಅದ ಒತ್ತುರು ಒತ್ತುರು ತೂದಿ ಪುದು ಪುದು ಬುದು ಬುದು ಮಾ ತುದು ತುದು ಒಗಿತಲ್ಲ.
ಅದು ಮಿರಜ್ ಅಲ್ಲ. ಯವ್ವಾ ಶಿವನೇ, ವಲ್ಯವ ನಾನು. ಏಯ್ ನೀನು ಬಾಯಾಗರ, ಅದು ಮಿರಜ್ ಅಲ್ಲ, ಮ್ಯಾರೇಜ್.
ಕೈ ಮಾತು ಬೇಡ. ಹಾ ಏನು ಅದ ಮಿರದ್ ಆಗೈತೆ?
ಅಯ್ಯೋ ದೇವ್ರೇ, ಇನ್ನೂ ಇಲ್ಲಪ್ಪ, ಮ್ಯಾರೇಜ್ ಆಗಿಲ್ಲ ನಂದು.
ಇನ್ನೂ ಆಗಿಲ್ಲ?
ಇಲ್ಲ.
ನಂದು ಇಲ್ಲ, ನಂದು ಇಲ್ಲ.
ಹೌದಾ? ಏನಾಗ್ಬೇಕು
ಹಾ
ನಿಂದಿಲ್ಲ ಅಂದ್ರೆ ನನಗೇನಾಗ್ಬೇಕು?
ಅಂತೂ ನಿನ್ನ ಹೆಸರು ಗೌದಿ ಅಂತಂದಾಯ್ತು.
ಗೌರಿ
ನನ್ನ ಹೆಸರು ಅದಿ ಬಾ. ನಂದು ಮಿರದಿಲ್ಲ, ನಿಂದು ಮಿರದಿಲ್ಲ.
ಅರೆ ಬಾ. ಹಾ ಹಾ, ಮತ್ತೆ ಶಿಲ್ಪನ ಎಲ್ಲಿ ಕಳಿಸ್ತಿ?
ಗೌದ ಮದ್ವೆ ತುದಿತೀವಿ.
ಆ
ತಿಳಿ ತಿಲಿಪಿನ ಮಳೆಗಾಲದಾಗ ಮದ್ವೆ ಆಗುನು.
ಆ
ಈಗ ಬ್ಯಾಸ್ಗೆ ಐತಿ, ನಿನ್ನ ಮದ್ವೆ ಆಗ್ತೀನಿ.
ಏ
ನಮ್ದು ಏನಿದ್ರು ಒಂದಪ್ಪನ ಯಾವ್ದು ತಿಮ್ಮಪ್ಪ
ಯಪ್ಪ ಯಪ್ಪ, ಒಂದು ಸೀಮಾ ಒರಿಜಿನಲ್ ಅಂದ್ರೆ ಮಾಡಕ್ ತಯಾರಿಲ್ಲ.
ಎದ್ದ ತಿಮ್ಮ ಮೇಂಟೈನ್ ಮಾಡ ಮಕ್ಕಳು
ಅಲ್ಲ, ಡಬಲ್ ಸೀಮೆಯಲ್ಲಿ ಯೂಸ್ ಮಾಡ್ತೀನಿ ಅಂತೀನಿ ನಾನು. ಇದನ್ನ ನೋಡಿದ್ರೆ ಒಂದು ಸೀಮೆಗೆ ನೆಲೆ ಇಲ್ಲ ಅನ್ನಕತ್ತೀನಿ.
ಯಾಕಿಲ್ಲ?
ಹಾ
ನಿಮ್ಗತೆ ಮಾಡಿದೆ ನಮ್ಮನ್ನ. ನಿಮ್ದು ಇರುದ ಒಂದು ಫೋನ ಎತ್ತೋ ತ್ಯಾದರ್ ಪಿನ್ನ.
ಏ
ನಿಮ್ಮ ತರ ನಾವಲ್ಲ, ನಮ್ದೇನಿದ್ರು ಒಂದ ಫೋನ ಡಬಲ್ ತಿಮ್ಮ.
ಏನ್ ಅಡ್ಡಿ ಇಲ್ಲ ಬಿಡ, ಒಂದು ಫೋನ ಡಬಲ್ ಸೀಮಾ.
ಹಾ ಹಾ ಮತ್ತೇನು ಗೌದ ಮನಿ ತೋರಿತಿಯಲ್ಲ?
ಆ ಫೋ ಹೌದು, ಹೋಗ್ಬೇಕ.
ತೋರಿತಿ ತೋರಿತೀನಿ.
ಬರ್ತೀಯಲ್ಲ? ತೋರಿಸ್ಲಾ?
ಮತ್ತ್ಯಾಗ್ತದ ಇದ ಹುದುಪ್ನಾಗ ಏನೇ ಒಂದ್ ತ್ಯಾವಂಗ್ಯ ಮದ್ಗೆ ಹಕ್ಕ ಇಮನ್ಲ ತಂಬಾಕ.
ಯವ್ವ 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 ಯವ್ವ, ಹೋಗ್ಲಿ ಬಿಡ್ರಿ. ಅವನವನ ಯಾ ನಮ್ಮನೆ ಮಾತಾಡಕತ್ತೇನ್ ನೋಡ್ರಿ. ಅದೇನೈತ್ರಿ ಹುಡುಗ ಪ್ಯಾಶನ, ಅದೇನೈತ್ರಿ ಹುಡುಗ ಪ್ಯಾಶನ? ಇವ್ನ್ ನೋಡಿದಾಗ ಒಮ್ಮೆ ಆಗಾಕತ್ತೈತಿ ನನಗೆ ಟೆನ್ಷನ್ನ. ಇವ್ನ್ ನೋಡಿದಾಗ ಒಮ್ಮೆ ಆಗಾಕತ್ತೈತಿ ಟೆನ್ಷನ್. ಆ ಕಡೆದ ಬಂದವನ ಹಾಕೇ ಬಿಟ್ ನೋಡ್ರಿ ಅಕ್ಕ ಅಂತೇಳಿ. ಅವನವನ ಇವನ ಮಾತು ಕೇಳಿ ನನಗೆ ತಗೊಂಡಂಗ ಆತ್ರಿ ಒಂದ ಒಂದ್ ಅನಾಶನ.
ಏಯ್ ಹಂಗಲ್ಲದ ಹಂಗಲ್ಲದ ಅವಿ ಹಂಗಲ್ಲದ ಹಂಗಲ್ಲದ ನಾ ಹೇಳೋದ್ ಕೇಳ.
ಹೆಂಗಂತೀಯ? ಹೋಗ್ಲಿ ಬಿಡ. ಏಯ್ ಬಾ ತೋರ್ಸ್ತೀನಿ ನಮ್ ಗೌಡ್ರನ್ ಮನಿನ. ಮತ್ತೆ ಯಾಕೆ ತ್ರಾಸ್ ತಗೋತೀವೋ ರಾಜ?
ಬರೀ ಮೋಡವಾದರೆ ಎದಕ್ಕ ಬಂತ ಗೆಳತಿ ಮಳಿ ಆಗುದ್ಯಾವಾಗ?
ಹಾ
ಬರೀ ಮೋಡವಾದರೆ ಎದಕ್ಕ ಬಂತ ಗೆಳತಿ ಮಳಿ ಆಗುದ್ಯಾವಾಗ?
ಹೌದಾ?
ಬರೀ ನೋಡಿ ನಕ್ಕರೆ ಎದಕ್ಕ ಬಂತ ಗೆಳತಿ ಬಂದ ಬೆಟ್ಟ ಆಗುದ್ಯಾವಾಗ? ಬಂದ ಬೆಟ್ಟ ಹೊಡ.
ಏ ಮತ್ತೆ ತಡ ಹೊಟ್ಟಿ ಒಂಬತ್ತ.
ಇತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒಪ್ಪಿಕೊಂಡು ನಿನ್ನ ಬೇಡ ಮಾವ, ಇದು ಮರಿಯಾಗತೈತಿ. ಇತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒಪ್ಪಿಕೊಂಡು ನಿನ್ನ ಬೇಡ ಮಾವ, ಇದು ಮರಿಯಾಗತೈತಿ.
ಗಡ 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 ನಡುಗಿಸಿ ಬಡಿ ನಿನ್ನ ನಡ, ಮನ ಮನ ಮೀಸಲ ಸುಳ್ಳಿ ಕಾಲಿಂಗ.
ಇದು ಸೌಂದರ್ಯ ತಡ್ಕೊಳ್ಳಿ ನಾಯಂಗ, ತುಟಿಗೆ ತುಟಿ ಹತ್ತಿ ಮಾಡ್ಲೇನ ಬಿಲ್ಡಿಂಗ. ಮೊದಲು ಕೆಲಸ ಬೇಕು, ಆಮೇಲೆ ಲಗ್ನ ಬೇಕು.
ಕರಿಬೇಡ ಮಾವ, ನಾಚಿಕೆಯಾಗತೈತಿ. ಒಪ್ಪಿಕೊಂಡು ನಿನ್ನ ಬೇಡ ಮಾವ, ಇದು ಗಾಬರಿಯಾಗತೈತಿ.
ಏನು ಮಾಡ್ಲದ ಕಡಿತೈತೆ ಹೃದಯ, ನಾ ನಂಬರ್ ಒನ್ ಕೆಟ್ಟರಲ್ಲಿ. ಶಿವ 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 ಶಿವ, ಇದು ಲೋಕದ ಬಿಸಿ ಅನುಭವ. ಬೇಡ ಹೇಳತೇನ ಸಿಗದಿದ್ರ ನೀನಂಗ, ನನ್ನ ಜನ್ಮಕ್ಕ ಬರಲಾರ್ದ ನೀನಿಂಗ, ಬಾಳು ಬರಲಾರ್ದ ಹೆಂಗ ಮಾಡ್ಲೆ ಬ್ಯಾಟಿಂಗ. ಮೊದಲು ಕೆಲಸ ಬೇಕು, ಆಮೇಲೆ ಮದುವೆ.
ಆಯ್ತು, ತೋರಿಸ್ಲ ನಮ್ ಗೌಡ್ರ ಮನಿ ನಿಂಗ?
ನದಿ ನದಿ ಹೋಗು ನದಿ.
ಬಾ ಹಂಗಾರ, ಲೇಟ್ ಮಾಡಿದ್ರೆ ನಮ್ಮ ಅಪ್ಪ ಇಲ್ಲೇ ಬಂದ್ಬಿಡ್ತಾನ. ಬಾ ಹೋಗುನು.
ನದಿ.